ನೋಡು ಸ್ವಾಮಿ, ನೋಡು. ಅಲ್ಲ, ನಾನೇನು ಈ ಮನೆಗೆ ಯಾರಿಗೂ ಲೆಕ್ಕಕ್ಕೆ ಇಲ್ಲ ಸ್ವಾಮಿ, ಲೆಕ್ಕಕ್ಕೆ ಇಲ್ಲ. ಮಾತಾಡ್ಬೋದು, ಮಾತಾಡ್ದಿದ್ರೆ ಆತದ ಮನೆಗೆ ಯಜಮಾನಮ್ಮನು. ಸೈಲೆಂಟ್ ಆಗಿದ್ರೆ ಸಂಸಾರ ಮುಂದಕ್ಕೆ ಸಾಕ್ತದಾ? ನನಗೆ ಅಳ್ಸೋಗಿರೋ ಅನ್ನ ಇಕ್ಕೊಳ್ಳಲ್ಲ ಇವಳು, ಎಷ್ಟು ಮಾತ್ರ ಇರಬೇಕು. ಇಷ್ಟು ವರ್ಷಗಳಿಂದ ನಿನ್ನ ಜೊತೆಗೆ ಸಂಸಾರ ಮಾಡ್ಕೊಂಡ್ ಬಂದಿದ್ದೀನಿ, ನನಗೆ ಅಳ್ಸೋಗಿರೋ ಅನ್ನ ಇಕ್ಕೊಳ್ಳೆ ನೋಡ್ತೇನೆ ಸ್ವಾಮಿ. ನನ್ನ ಕೂಗಿ ಎಷ್ಟೊತ್ತಾಯ್ತು, ಇವಾಗ ಬಂದವಳು ನೋಡು. ಅಲ್ಲೇ ಏನೇ ನಿಂಗೆ ಮಾಡಬಾರ್ದು ದ್ರೋಹ ಮಾಡಿರೋದು? ನನಗೆ ಅಳ್ಸೋಗಿರೋ ಅನ್ನ ಇಕ್ಕಿದ್ಯಲ್ಲೇ, ನಿನಗೇನು ಅಂತ ದ್ರೋಹ ಮಾಡಿರೋದು ನಾನು? ಏನಂತೆ ನೋಡ್ತೇನಪ್ಪ, ನೋಡ್ದಾ? ನನ್ನ ಮಾತು ಏನಾದರೂ ಕಿವಿ ಮೇಲೆ ಹಾಕಂತಾಳೆ ಅಂತ ನೋಡ್ದ ಸ್ವಾಮಿ? ನಾನ್ಯಾಕತ್ತೆ ನಿಮ್ ಕಳ್ಸೋಗಿರೋ ಅನ್ನ ಇಕ್ಲಿ ಸ್ವಾಮಿ? ಯಾರ ಮಾತು ಬೇಡ, ನೀನು ನೋಡು ನೋಡು ನೀನು.
ಹೇಯ್, ಸುಳ್ಳ್ಯಾಕೆ ಮಾತಾಡ್ತೀಯ? ಅನ್ನ ತಿನ್ನೋ ಬೇಗ. ಬಿಸಿ ಅನ್ನ ನೋಡು, ನನ್ನ ಕೈಗೆ ತರ್ತಾ ಇದೆ ಬಿಸಿ ಅಲ್ಸೋಗಿರೋದು ಅಂತ ಹೇಳ್ತಾ ಇದೀಯಾ? ಹಾಂ ಅತ್ಗೆ?
ಅಯ್ಯೋ ಇಲ್ಲ ಸ್ವಾಮಿ, ಬಿಸಿ ತಣ್ಣಗೆ ಕೊರಿತಾದೆ ಐಸ್ಕೊಂಡ ಕೊರ್ತಂಗೆ ಬಿಸಿ ಅಲ್ಲದ ಅನ್ನ. ಯಾಕಪ್ಪ ಶಿವಪ್ಪ? ನೋಡ್ತೇನೆ ಸ್ವಾಮಿ. ಅತ್ತಿಗೆ ಅಂತ ಒಂದೇ ಒಂದ್ಸತಿ ನೀನು ಕೂಗಿದ್ದು. ನಮ್ಮಕ್ಕನು ಯಾಕಪ್ಪ ಅಂತ ಬರ್ತಾವಳೆ, ಇವಳಿಗೂ ನೂರು ಕೂಗು ಹಾಕಿದ್ದೀನಿ, ಸಾವಿತ್ರಿ ಸಾವಿತ್ರಿ ಅಂತ. ಇವಳು ಇವಾಗ ಬಂದವಳೆ ನೋಡ್ದಾ ಎಷ್ಟು ಗೌರವ ಅತ್ತ ಮೇಲೆ. ಇಲ್ಲ ಅತ್ತೆ, ಮಗು ಬಟ್ಟೆಗೆ ಒಗಿತಾ ಇದ್ನತ್ತೆ, ಬರೋಬಟ್ಟಿಗೆ ಲೇಟ್ ಆಗೋಯ್ತು, ಮಳೆ ಬೇರೆ ಬರಂಗೈತೆ, ಅದಕ್ಕೆ ಒಣಗಾಕ್ಬಿಡೋಣ, ಸುಮ್ಮನೆ ನೀರನ್ನ ಹಂಗೆ ಸೋರ್ಕೊಂಡ್ಲಿ ಎತ್ತಿ ಆಮೇಲೆ ರೂಮಕ್ಕೆ ಹಾಕೋಣ ಅಂತ ಒಗಿತಾ ಇದ್ನತ್ತೆ.
ಅದಕ್ಕೆ ಈ ಅನ್ನದ್ದು ಪ್ಲೇಟು ನೋಡತ್ಗೆ, ಇದೇನೋ ವಾಸನೆ ವಾಸನೆ ಅಂತ ಅವಳು ಇವಳು. ನನಗೇನೋ ವಾಸನೆ ಕಂಡು ಬರ್ತಾ ಇಲ್ಲ, ಕೈಯಾಗಿ ಇಟ್ಕೊಂಡಿದ್ದೀನಿ, ಅಗ್ರವಾಗ್ರು ಅಷ್ಟು ಬಿಸಿ ಅದೇ, ಇವಳೇನೋ ವಾಸನೆ ಅಂತ ಅವಳೆ.
ಇವಳೆ ಬೆಳಗ್ಗೆ ಅಳ್ಸಿರೋ ಅನ್ನ ಎತ್ಕೊಂಡೋಗಿ ಅತ್ತೆ ಕಾಗಿಲ್ಗ ಗುಬಚಿಲ್ಗ ಎಲ್ಲ ಹಾಕ್ಬಿಟ್ಟು ಬಂದವಳೆ. ಇಲ್ಲೇ ಅಳ್ಸಿರೋ ಅನ್ನ? ಹಾಂ ಇಲ್ಲ ಇಲ್ಲ ಅಳ್ಸಿರೋ ಅನ್ನ ಇಲ್ಲಪ್ಪ. ಎಲ್ಲ ಕೊಳಿತಾ ನೋಡಕ ನೀನೆ ನೋಡು. ಇಲ್ಲಪ್ಪ, ಚೆನ್ನಾಗಿರೋ ಅನ್ನನೇ. ಅಯ್ಯೋ ಶಿವಪ್ಪ, ಯಾಕಪ್ಪ ಹಿಂಗೆ ಹೇಳ್ತಾ ಇದೀಯಾ?
ನಾನಲ್ಲ ಅತ್ಗೆ, ಅಂಬೂಜಿ ಹೇಳ್ತಾ ಇರೋದು.
ಏಯ್ ಮೂಗುರು ಬೆಚ್ಚಗಾತೆ ಅನ್ನ ತಕೊಂಡೋಗ್ಬಿಟ್ಟು ಬಿಸಿ ಬಿಸಿ ಸಾರು ಬಿಸಿ ಅದೇ ಅಳ್ಸಿರೋ ಅನ್ನ ಹಾಕೊಳ್ಳೆ ಅಂತ ಹೇಳ್ತಾ ಇದೀಯಾ? ನೋಡು ಕಣ್ಣು ಸರಿಯಾಗಿ ಬಿಟ್ಟು. ಇಲ್ಲ ಕಾಣಿಸೋಗದಕ್ಕ ಅನ್ನ.
ನನಗಂತೂ ಸಾಕಾಗ್ಬಿಟ್ಟಿದೆ ಅತ್ತಿಗೆ, ಇವಳ ಹತ್ರ ಸಾಕಾಗ್ಬಿಟ್ಟಿದೆ. ಇವಾಗ ನಾನು ನೋಡಿದ್ನಾ, ನೀನು ನೋಡ್ದಾ? ಎಲ್ಲತ್ಗೆ ಅನ್ನ ಏನಾಗದಕ್ಕೆ? ಅದೇನೋ ನೀನೇ ಹೇಳತ್ಗೆ, ನನಗೆ ಇವಳನ್ನ ಒಪ್ಸೋಕ್ಕಾಗಲ್ಲ.
ಬಾಯಿಲಿ ಕುತ್ಕೋ ಬಾ, ಅನ್ನ ತಿನ್ನಿಸ್ತೀನಿ.
ಬೇಡ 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 ಬೇಡ, ನೀನೇನು ತಿನ್ಸ್ಬೇಡ, ಬಿಸಿ ಬಿಸಿ ಅನ್ನ ಹಂಗೆ ಐತೆ, ತಿನ್ನು.
ಅಲ್ಲೇ ಸಾವಿತ್ರಿ ಮಾತಾಡ್ತೀನಿ ಅಂತ ನಂಗೆ ರಾತ್ರಿ ಅಳ್ಸಿರೋ ಅನ್ನ ಇಕ್ಕಿದ್ಯಾ? ಹೋಗ್ಲಿ ಬಿಡಮ್ಮ, ಅಲ್ಲೇ ನಾನು ಶಾಖ ತಗೊಂಡು ನಾಲ್ಕೆ ಕೊಯ್ಕೊಂಡ್ಬಿಡ್ತೀನಿ. ನೀವೇ ಎಲ್ಲರೂ ಚೆನ್ನಾಗಿರೀ. ಅತ್ತೆ, ನೀನು ತಪ್ಪು ತಿಳ್ಕೊಂಡಿದ್ಯಾ ಅತ್ತೆ. ತಿನ್ನೋ ಊಟದಾಗ ನಾನು ಯಾವತ್ತೂ ಮೋಸ ಮಾಡಲ್ಲ ಅತ್ತೆ, ಮೋಸ ಮಾಡೋದೇ ಇಲ್ಲ ನಾನು ಏನಕ್ಕೂ. ಇಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀರಿ, ನಾನು ಅಳ್ಸಿರೋನ ಯಾವತ್ತನ ನಿಮ್ಗೆ ಕೊಟ್ಟಿದ್ದೀನ? ನಾನೇ ಏನಾದರೂ ಮಿಕ್ಕಿದ್ದು ತಿನ್ಕೊಂತೀನಿ ಹೊರತು ಬೇರೆ ಯಾರಿಗೂ ಕೊಡಲ್ಲ ಅತ್ತೆ. ಮತ್ತೆ ನೋಡೆ ಹೆಂಗೆ ಅಳ್ಸೋಯ್ತು ಅನ್ನ.
ಅಯ್ಯ ಅಂಬುಜಿ, ನೀನು ಬಾಯಕ ಮೊನ್ನಾಕ ಚೆನ್ನಾಗೇ ಅದಲ್ಲ ಅನ್ನ. ಏನಾಯ್ತು ನಿನ್ ಇವಾಗ? ನಾವೆಲ್ಲ ತಿಂದ್ರಲ್ಲ. ಇಂದಕ್ಕ ನಂಗೆ ಊಟ ಬೇಡ. ಹಂಗೆಲ್ಲ ಅನ್ಬಾರ್ದು ಅಂಬುಜಿ, ತಿನ್ನು ತಿನ್ನು. ಆ ಎಲ್ಸಿರನ್ನ ಎತ್ತೆತ್ಕೊಂಡಿದ್ದೆ ನೀನು ಏನು ಮಾಡ್ದೆ ನೀನು ಆ ಎಲ್ಸಿರನ್ನ? ಅದ ಕಾಕಿ ಗುಬ್ಬಚ್ಚಿ ಕಾಕ್ಬಿಟ್ಟೆ. ಮತ್ತೆ ಇನ್ನೆಲ್ಲಿತ್ತಮ್ಮ, ನೀನೇ ನೋಡ್ತೆ ತಾನೇ? ಅಷ್ಟೇ ತಾನೇ ಅಳ್ಸಿರನ್ನ ಮನೆಗಿತ್ತಿದ್ವ, ತಾನೇ ಎತ್ಕೊಂಡಾಗ ಆಚೆಗೆ ಹಾಕ್ತೆ. ಇವಾಗ ನಂಗೆ ಅಳ್ಸಿರೋ ಅನ್ನ ಇಕ್ಕೊಳ್ಳೆ ಅಂತ ನೀನು ಎತ್ಕೊಂಡಿದ್ದು ಪಾತ್ರೆನಾಗೆ ತಾನೇ ನಾವು ಅನ್ನ ಎಲ್ಲ ಎತ್ಕೊಂಡಿದ್ವ. ಹಾಂ, ಸಾವಿತ್ರಿ ಮಾಡಿರೋ ಅಡುಗೆನ ಎಲ್ಲರೂ ತಿಂತಾ ಇರೋದು. ಹಾಂ, ನನಗೆಲ್ಲ ಮಾತಾಡ್ಕೊಟ್ಟು ತಿನ್ನು ಅನ್ನನ. ಇಲ್ಲಕ್ಕ, ನಂಗೆ ಬೇಡ. ಅತ್ತೆ ಚೆನ್ನಾಗೈತಲ್ಲ ಅತ್ತೆ ಅನ್ನ? ಅಯ್ಯೋ, ಅವಳ ಕತೆ ಕಟ್ಕೊಂಬ ಒಂದೊಂದ್ಕಿತ ಒಂದೊಂದು ಥರ ಇರ್ತಾಳೆ, ಏನೋ ಬೇಜಾರು ಮಾಡ್ಕೊಂಡವಳೆ. ಸರೋತದ ಬಿಡಮ್ಮ, ಸರೋತದ ಬಿಡುವ, ನೀನು ಅದನ್ನೇ ಮನ್ಸು ಕಚ್ಕೊಂಬೇಡ. ಹೋಗು, ಏನೋ ಕೆಲಸ ನೋಡೋಗಿ ನೀನು. ಸಾವಿತ್ರಮ್ಮ, ನಮ್ಮ ಅಮ್ಮಂಗೆ ಯಾಕೋ ಜ್ವರ ಅಂತೆ. ಚೆನ್ನಾಗೇ ಇದ್ಲಲ್ಲ ಬೆಳಗ್ಗೆ, ಚೆನ್ನಾಗಿ ಜ್ವರ ಅಂತ ಅಜ್ಜಿ, ಗಂಜಿ ಮಾಡಿಕೊಡು ಅಂತ ಹೇಳ್ತಾವಳೆ. ರವೆ ಹುರ್ದಿಕ್ಕಿದ್ದೀನಿ, ಏನಕ್ಕನ ಅರ್ಜೆಂಟಿಗೆ ಬೇಕಾಗ್ತದಂತ ಒಂಚೂರು ಸಕ್ಕರೆನೂ ಗಂಜಿ ಮಾಡ್ಕೊಬೇಕಮ್ಮ. ನಾನು ಮೂಗು ಬಟ್ಟೆಗೆ ಒಗಿತಾ ಇದ್ದೀನಿ, ಮಳೆ ಏನೋ ಮರ ಏನೋ ಮಗು ಬಟ್ಟೆಗೆ ಬೇಕು. ಹ್ಞೂ ಸರಿ, ಅದಲ್ಲ ನಮ್ಮ ಯಜಮಾನ್ರು ಟೌನಕ್ಕೆ ಹೋಗಿ ಬರ್ತೀನಿ Chikkaballapura ಕ್ಕೆ ಅಂತ ಹೋದ್ರು, ಬರ್ತಾರವ್ರು. ನಾನು ಊರಿಗೆ ಹೋಗ್ತೀನಿ ಅಂತಂದ್ರೆ ಬೇಡ, ಒಂದೆರಡು ದಿವಸ ಇರು ಇರು, ನಂಗೆ ಜ್ವರ ಜ್ವರ ಅಂತ ಕೂತ್ಕೊಂಡವಳೆ. ಲೇ, ಅವಳು ನೋಡ್ಕೊಳಕ ನಾವೆಲ್ಲ ಮನೆ ತುಂಬ ಇದ್ದೀರಿ, ನಿನ್ನ ಸಂಸಾರ ನಿಂದು ಆಯ್ತಾ? ನಾವೆಲ್ಲ ಅದೇ ಕೆಲ್ಸಕ್ಕೆ ಬಿದ್ದಿದ್ದೀರಿ, ನೋಡ್ಕೊಂತೀರ. ಅಮ್ಮನ್ಗೇನೋ ಟೈಮ್ ಟೈಮ್ಗೂ ಗಂಜಿ ಇಲ್ಲ ಆಸ್ಪತ್ರೆ ಕಣ ಕರ್ಕೊಂಡು ಹೋಗ್ತಾನೆ ದೊಡ್ಡವನ, ಇಲ್ಲ ಪಂಡಿತರ ಹತ್ರ ಔಷಧಿ ನನಗೆ ಇಸ್ಕೊಡ್ತಾನೆ. ನಿನ್ನ ಪಾಡಕ್ಕೆ ನೀನು ನಿನ್ನ ಜಾಗ ಸೇರ್ಕೊಂಡೋದು ನೋಡ್ಕೋ. ಹ್ಞೂ ಆಯ್ತು, ಗಂಜಿ ಮಾಡ್ಕೊಟ್ಬಿಟ್ಟು ಓದ್ತೀನಿ, ನಮ್ಮ ಯಜಮಾನ್ ಬರ್ತಾನೆ. ಎಲ್ಲೋದ್ಲು ಮಲ್ಲೇಶಿ? ಎಲ್ಲ ಅರ್ಜೆಂಟಾಗಿ Chikkaballapura ಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ರು. ಹ್ಞೂ ಸರಿ ಬಿಡು, ಗಂಡು ಮಕ್ಳಿಗೆ ಎಷ್ಟೋ ಕೆಲಸ ಇರ್ತವೆ, ಹೋಗು ಗಂಜಿ ಮಾಡ್ಕೊಂಡು ಹೋಗು.
ಬಂದಾಳದ ಬೊಮ್ಮೆ ನನ್ನ ಆರು ಕೇಳಮ್ಮ. ಆಹಾ. ಅಯ್ಯ ಇವಳು ಬಾಯ್ಕ ಮೂರ್ನಾಕ. ಲೇ, ನೆಲ್ಲಿಕಾಯಿ ಕಿತ್ತಾಬಿಟ್ಟಿನ ಅಂದ್ಬಿಟ್ಟು ಎಲ್ಲ ನೆಲ್ಲಿಕಾಯಿ. ಉಗಾಣಿ ಉಕ್ಕುತ್ತಾಳೆ ಉಕ್ಕುತ್ತಾಳೆ ನೀರಲೆ. ಇಲ್ಲಿ ಯಾವಳು ಚಾನಿ? ಲೇ, ಎಲ್ಲ ನೆಲ್ಲಿಕಾಯಿ ಅದಾತ ಅಲ್ಲಿ ಮೊಖಮುತ್ತಿದ್ಯಾ? ಮೊಖಮುತ್ತಿದ್ದೀನಿ, ತಿಕ್ಕಿ ಬರ್ತದೆ, ಅದಕ್ಕೆ ಮೊಖಮುತ್ತೀನಿ ನಾನ. ಬಂದಾಳದಿಂದ ಅಂದಾವ ತಂದ. ಥೂ, ಇವಳು ಹೊಟ್ಟೆ ಉಳೋಗವು. ಅಮ್ಮ ಒಂದು ನೆಲ್ಲಿಕಾಯಿ ಇಲ್ಲಲೇ, ಇವಳು ಪಾಚುಲ. ಆ? ಆವಾಗ ನೆಲ್ಲಿಕಾಯಿ ಅದೇ ಅಂತ ಹೇಳ್ದಲ್ಲೇ, ನೀವು ಹೊಟ್ಟೆ ಉಳೋಗ? ಇಲ್ಲಲೇ, ಚಾನವಿಯ ಉಕ್ಕುತ್ತಾನೆ ನೀರು ಉಕ್ಕುತ್ತಾನೆ. ಲೇ, ನಿಂಗ ಮರ ಎಕ್ಕೋದೆಲ್ಲ ಆರ ಏಕೊತ್ತಿರೋದು? ನಾಳೆ ನಮ್ಮೂರಾಗಿದ್ದಾಗ ಎತ್ತಾನೆ ಮರ. ಯಾವ್ದ ನಿಮ್ಮೂರು? ಏ, ನಮ್ಮ ಅಮ್ಮನು ಗಂಡ ಅವನಲ್ಲ, ಮುಂದೆ ಗನ್ನು. ಮುಂದೆ ಮುಂದೆ ಗನ್ನು. ಮುಂದೆ ಗನ್ನಂದ್ರೆ ಏನೇ? ಅಯ್ಯೋ, ಇವಾಗ ಕುಂತಾನವನಲ್ಲ, ಕುಂತಾನಿನ್ನ ಮುಂದೆ ಗನ್ನು, ಮುಂದೆ ಗನ್ನು. ಯಾವನ ಒಬ್ಬನು ಹೇಳು. ಅವಳು ಊರಾಗಿದ್ದಾಗ ನಾನು ಕಲ್ಕೊಂಡಿರೋದು ಮರ ಎಕ್ಕೋದೆಲ್ಲ. ಅಲ್ಲ, ನೀನು ಮತ್ತೆ ಬೆಂಕಿ ಆಟ ಇತ್ತುಳ್ಕ ಹೋಗ್ತಾ ಇಲ್ಲ ನೀನು? ಇಲ್ಲ, ಹೋಗ್ತಾ ಇಲ್ಲ ಇತ್ತುಳ್ಕ.
ಮುಂದಾಗನ್ನ ಎತ್ತೋಣ ಅವನ. ಅವನು ಹೋಗುತ್ತಲೇ ಹೋಗುತ್ತಲೇ ಮೇಲಕ್ಕ. ಹ್ಞೂ. ಮೇಲಕ್ಕಂದ್ರೆ ಎಲ್ಲಿ ತೆನ್ನೆ ಮರಕ್ಕ ಒತ್ತಡಿತೀನಿ. ಅಲ್ಲಲೇ? ಹ್ಞೂ, ತಡಿಯಾಗ ಹೇಳಲೇ, ಮುಂದಾಗನ್ನ ಎತ್ತೋಣಂತ. ಎಲ್ಲವರೆಗೂ ಹಂಗಿತ್ತರಿಯೇ? ಕಂಗ್ರಾಚುಲೇಷನ್ ಜಾನು, ಈ ರಾಜನ್ ನೀನೆ ಕ್ಯೂನು, ಮುದ್ದಾದ ಬೇಟಿ ಟೂನು, ಈ ಏರಿಯಾಗೆಲ್ಲ ನೀನೆ ಬ್ಯೂಟಿ ತೀನು. ದೇವಳೇ ಏಳಲೇ, ಇವಳು ಚಂದಿರನ ಕೊನೆ ಮಗಳೇ. ದೇವಳೇ ಏಳಲೇ, ಇವಳು ಇಂದಿರನ ಊರಿನವಳೇ. ಬ್ಯಾಂದಳು ಬಂಗಾರಿ ಬ್ಯಾಂದಳು ಬಂಗಾರಿ. ಅಯ್ಯೋ, ಇವಳು ನೆಲ್ಲಿಕಾಯಿ ಇಟ್ಟಿದ ಮಚ್ಚಿನ ಅಂತ ಹೇಳ್ಬಿಟ್ಟು ಬಾಣಲು ಬಂಗಾರಿ ಬಾಣಲು ಬಂಗಾರಿ ಅಂತ ಅವಳೆಲ್ಲ. ಲೇ, ಇಲ್ಲಿನ ಬಾರ ಬಿದ್ದಿದ್ದು ಕಾಲಿಗೆಲ್ಲ ಮುಖ ಮುಟ್ಟೆಯ? ಲೇ, ಇರಲ್ಲ ಬ್ಯಾಡ. ಲೇ, ನಿನ್ ಮುಂದಾಗನ್ನು ಎತ್ತೋಗ್ಬಿಡ್ತೀನಿ ಹೇಳ. ಅಯ್ಯೋ, ಅವನ ಕೂಗುತ್ತು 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 ಬನ್ನಿ. ಮುಖ ಒಂದಿಟ ಮುಖನು ತಿರುಗಿ ಎದ್ದೇಳೇ ಇಲ್ಲ ಅವನು. ನೀರ್ ಹಾಕ್ಬೇಕಾಯ್ತು ತಾನೇ, ಎದ್ದೇತಾಯ್ತು ತಾನೇ? ನೀರ್ ಹಾಕ್ರು ಇಲ್ಲ, ಎಣ್ಣೆ ಹಾಕ್ರು ಇಲ್ಲ. ನಾತ್ಲಿ ಬಂದು ಮುಖನೂ ಎದ್ದೇಳೇ ಇಲ್ಲ. ಇದೇ ಹೋಗುತ್ತ. ಹ್ಞೂ. ಆಮೇಕ ಅತ್ತ ಪತ್ತ ಮನೆಯವರೆಲ್ಲ ಬಂದುಡು, ಹೂನಾಡುಗಳು ಹಾಕುಡು, ಆಮೇಲೆ ಮಂಚ ತೆತ್ತುಡು, ಏಕೊನೆಗೆ ಮನೆ ಕೈಗೆ ಮುಚ್ಚಿಬಿಡು. ಹ್ಮ್, ಇತ್ತ ಆಗೋಯ್ತು ಮುನ್ನೆಗ ನನ್ ಕತೆ. ಅತ್ತ ಪತ್ತೋಡೆಲ್ಲ ಯಾಕ ಬಂದಿದೆ? ನೀನೇ ನಿಮ್ಮ ಅಮ್ಮನ ಇದ್ದಿರಲ್ಲ. ಅದೇ ಅತ್ತ ಪತ್ತೋರು ಬಂದರು ನಮ್ಮ ಅಮ್ಮನ ಅಳಿತಾ ಇಲ್ಲ ಅಳಿತಾ ಇಲ್ಲ ಬಲೋ ಅಂತ. ಹ್ಮ್, ಮುನ್ನೆಗನ್ನು ಎದ್ದೆಲ್ದಿದ್ದೆತ್ತ? ಹ್ಞೂ, ಮುನ್ನೆಗನ್ನು ಎದ್ದೆಲ್ಲಿದ್ದಕ್ಕ ಅಳ್ತಾ ಇಲ್ಲ ಬಲೋ ಅಂತ. ನಾನು ಹೇಳಿನಿ ಆ ಬೇರೆ ಕಲ್ಲಿರಿ ಆ ಬೇರೆ ಕಲ್ಲಿರಿ ಅಂತ. ಆಡು ಅತ್ತನೇ ಇದ್ಲು. ಹ್ಞೂ, ನಾನೇನು ಮಾರಲಿ. ಇನ್ನೊಂದಿತ ಯಾವಾಗ ಎದ್ದು ಬರ್ತಾನೆ. ಎದ್ದು ಎಲ್ಲಿ ಬರ್ತಾನೆ ಅವನು? ಮಣ್ಣಾಕಿದೋಡ ಅವನ ಮೇಲೆ. ಆಮೇಲೆ ಬರಲ್ಲೇನಿ? ಇಲ್ಲಲೇ ಬರಲ್ಲ.
ಅಲ್ಲ, ನಮ್ಮ ಮನೆಗಿರೋ ಪಿಳಿಗ್ಲೇನು ಕಿಲಿಕ್ ಬಂದಿರೋದಲ್ಲೇ?
ವಾ, ಏನಪ್ಪ ಗುಂಡಪ್ಪ?
ಅಯ್ಯಯ್ಯೋ, ಇದೇನು ಮಗುವ ಇಲ್ಲ ರಾಕ್ಷಸನ? ಎಲ್ಲೇಕೆ ಕುತ್ಕೊಂಡದಪ್ಪ ಇದು? ಅಯ್ಯಯ್ಯೋ, ಲೇ ಇಳಿಯ ಕೆಳಕ, ಲೇ ಸೋಡಿ ಇಳಿ ಕೆಳಕ.
ಏನ್ ನೆಲ್ಲಿಕಾಯಿ ಕಿತ್ತಳಕ ಬನ್ನಿನಿ ಬಾ.
ಏನು?
ನೆಲ್ಲಿಕಾಯಿ ನೆಲ್ಲಿಕಾಯಿ.
ಅಯ್ಯ ನೀನು ಬಾಯ್ಕ ಮಣ್ಣಾಕ ಹುಂಚ ಮರದಾಗೆಲ್ಲ ನೆಲ್ಲಿಕಾಯಿ ಸಿಗ್ತವೆ ನಾವೆಲ್ಲ ಪೆದ್ದ ಮುಂಡೆವಾ?
ಅದೇ ಅದೇ ನಾನು ಅನ್ಕೊಂಡಿದ್ದೆ. ಇದು ಉಂಟೆ ಮರ, ಇವಳು ಉಂಟೆ ಮರನ ಯಾಕ ನೆಲ್ಲಿಕಾಯಿ ಕಿತ್ತಳಕ ಹೋಗಲ್ಲ ಅಂತ. ಇವಳು ತಡಿಯಾದವಳು ಗುರು. ಹ್ಮ್, ಇವಳು ಬ್ಯಾನು ಕೆಲ್ಸಕ್ಕೆ ಬಾಡೋಳು. ಅಲ್ಲ, ಮುಂದೆನೆ ಹೇಳ್ಬೇಕು ತಾನೇ ನೀನು ಇದು ಉಂಟೆ ಮರ ಅಂತ. ಲೇ, ಉಂಟೆ ಮರ ಕೆಳಕ್ಕೆ ಇಳೀತು ಬಾರೆ. ಕಂಗ್ರಾಚುಲೇಷನ್ ದಾನು, ಈ ಏರಿಯಾ ನೀನೇ ಚೂನು. ಬಂದಳು ಬಂದಾಡಿ ಬಂದಳು ಬಂದಾಡಿ.
ಹೈ, ಇಳಿ ಕೆಳಕ, ಇಳಿಯ ಕೆಳಕ. ಕಲ್ಲೆತ್ಕೊಂಡು ಒಂದು ಹಾಕಿದ್ರೆ ಢುಕ್ ಅಂತ ಬಿದ್ದು ಬಿಡ್ಬೇಕು ಕುಂಬಳಕಾಯಿ ಬಿದ್ದಂಗೆ ಕೆಳಕ.
ಓ, ನಾನು ನಿನ್ನೆ ಮಾತಾಡ ಕಲ್ಲೆ ನೀನಪ್ಪ. ನೀನು ಗುದ್ದು ನಾನು ಗುದ್ದು.
ಕೆಳಕಿಳಿ, ನಿಧಾನವಾಗಿ ಇಳಿಯೇ, ಇಳಿಯ ಕೆಳಕ.
ಆ? ಇಳಿಯಕ್ಕಾಗಲ್ಲ ನನ್ ಕೈಗ. ಆಬಕ ಆಬಕ ಹಂಗೆ ಆಬಕು ನಿಂತ. ನೀನು ಅಲ್ಲ, ಬೇಕು, ನಾನು ನೈಬೇಕು. ಆವಕ್ಕು ನಿಂತ ಕೋಟಿ ಬಳಿ ಎತ್ತಂದೆ ಎತ್ತಿಬಿಟ್ಟು ಸುತ್ತಮುತ್ತ ಇವಾಗ ಇಳಿಯಕ್ಕಾಗಲ್ಲ ಅಂತ ಹೇಳ್ತಾವಳೆ.
ಇಳಿಯ ಮಾನವಾಗಿ ಕೆಳಕ.
ಇರು ಇರು, ಇರ್ತೀನಿ ಇರು. ನಿಮ್ಮ ಮುಂದಾದನ್ನು ಬರೀ ಎತ್ತೋದೇ ಏನ್ ಎತ್ತೋತಾವಳೇನೆ, ಇಳಿಯೋದು ಎತ್ತೋತಿಲ್ಲೇನೆ? ಇರಲೇ, ನಂಗೆ ತಂತನ ಆಟ ಅದ, ಇಳಿಯಕ್ ಆತ ಇಲ್ಲ. ನೀನು ಕಲ್ಲಿರ ಇರೇ, ನಂಗೆ ತೆದ್ದನ್ನು ತುರಬೇಡ ನೀನು. ಇವಳಿಗೆ ತಂತನ್ನು ಬೇರೆ ಆತದಂತೆ, ತಂತನ್ನು.
ಹಂಗೇಳಿ ಹಂಗೇಳಿಯೇ, ಈ ಕಡೆಗೆ ಬೇರೆ ಈ ಕಡೆಗೆ ಬೇರೆ, ಈ ಕಡೆಗೆ ಕೊಂಬೆಗಳು ಜಾಸ್ತಿ ಅವೆ, ಆ ಕಡೆ ಇಳಿಬೇಡ. ಹಾಂ, ಹಂಗೇಳಿ ಹಂಗೇಳಿ, ಹ್ಞೂ, ಇಳಿ ಇಳಿ, ನಿಧಾನವಾಗಿ ಇಳಿ. ಕೋತೆ ಹುಟ್ಬೇಕಾಯ್ತು, ಮನುಷ್ಯನಾಗಿ ಹುಟ್ಬಿಟ್ಟಿದ್ಯಾ.
ಲೇ ಇಳಿಯಲೇ, ಲೇ ಎಲ್ಲಾರು ತೇಡ್ಕೊಂಡು ನಂಗೆ ತಂತನ್ನ ಮಾರ್ಯಾರ ಕಲ್ಲಿರಿದ್ರೆ.
ಟೆನ್ಷನ್ ಒಂದು ಆಗ್ತದೆ, ಟೆನ್ಷನ್. ಇಳಿಯ ಹಂಗೆ ಇಳಿಯ, ನಿಧಾನ ಇಳಿಯೇ.
ಇಳಿತೀನಿ ಕಲ್ಲಿರಿರಪ್ಪ.
ಶಿಕ್ಕೋನವನೇ ಇಲ್ಲಿ ತಡಿ ಮಾತಾಡ್ತಾನೆ. ಲೇ ಶಿಕ್ಕೋನೆ.
ಓ ಜಾಗ್ ಬರುವ ಬಾ, ನಿನ್ನ ಹತ್ರ ಬೋಲು ಮಾತಾಡ್ಬೇಕು ನಾನು, ಬಾ ಬಾ. ಏನ್ ಜಾಗ್ ಬರುವ ಸಮಾಚಾರ?
ನಾನು ನಿನ್ನ ಹತ್ರ ಮಾತಾಡ್ಬೇಕು.
ನಾನು ಅಷ್ಟೇ ಬೋಲು ಮಾತಾಡ್ಬೇಕು. ಹ್ಞೂ, ಫೋನ್ ಮಾಡಿದ್ದಂತೆ ನನ್ನ ಫೋನ್ಕ?
ಹ್ಞೂ ಮಾಡಿದ್ನಿ ಶಿಕ್ಕೋನೆ ನಿನ್ನ ಹತ್ರ ಮಾತಾಡಕ್ಕ.
ಅಯ್ಯೋ, ಫೋನ್ ಏನಕ್ಕೆ ಮಾಡಕ್ ಹೋದೆ, ನಮ್ಮನೆ ಹತ್ರಕ್ಕೆ ಬರ್ಬೋದಾಗಿತ್ತಲ್ಲ.
ಇದೇನು ಶಿಕ್ಕೋನೆ ಕೋಲ್ ಎತ್ಕೊಂಡಿದ್ದೆ, ಬಿದಿರ್ ಕೋಲು?
ಬೇಕಾಗಿತ್ತು ಮನೆಗೆ. ಹ್ಞೂ, ಅದಕ್ಕೆ. ಹ್ಮ್, ಹೇಳು ಇವಾಗ ಹೇಳು ಜಾಗ್ವರ, ಏನು ಸಮಾಚಾರ?
ಇದೇನು ಕೋಲು?
ಬೇಕಾಗಿತ್ತು ಅಂತ ಹೇಳಿದ್ನಲ್ಲ. ಮುಂದುವರಿಯುವುದು.